ನಮಸ್ಕಾರ ರೀ ಎಲ್ಲರಿಗೂ. karnataka ರಾಜ್ಯಾದ್ಯಂತ ಸರ್ಕಾರಿ ಕಚೇರಿ ಮತ್ತು ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿ ಮಾಡಿ ಕೋಟ್ಯಾಂತರ ರೂಪಾಯಿ ತಿಪ್ಪ್ಯಾಗ, ಡಬ್ಬ್ಯಾಗ, ಕಸದ ಬುಟ್ಟ್ಯಾಗ ರೊಕ್ಕ ಹಾಕಿದ್ದು ನೋಡಾಕತ್ತಿರಿಲ್ಲ? ನೋಡ್ರಲ್ಲ, ಗರ್ಗರಿ ನೋಟ್ಗಳು ಹೆಂಗೆ ಬೀಳತ್ತಾವ ತಿಪ್ಪ್ಯಾಗ, ಕಸದ ಬುಟ್ಟ್ಯಾಗ. ನೋಡ್ರಿ, ಲಕ್ಷ್ಮಿ ಅಂತೇಳಿ ಪೂಜೆ ಮಾಡ್ತಾರ. ಆ ಪೂಜೆ ಮಾಡೋ ದುಡ್ಡನ್ನು ಕಸದ ತಿಪ್ಪ್ಯಾಗ, ಮುಸುರಿ ಡಬ್ಬ್ಯಾಗ ಮುಚ್ಚಿಟ್ಟಾರಂದ್ರೆ ಇವ್ರು ಎಂಥ ನೀಚರ್ರಿ? ಈ ಅಧಿಕಾರಿಗಳು ಎಷ್ಟು ಕೋಟ್ಯಾಂತರ ರೂಪಾಯಿ ಗಳಸಾಕತ್ತಾರ ಅಂದಮೇಲೆ ಇನ್ನು ಅಲ್ಲಿರುವ ಶಾಸಕ ಮತ್ತು ಮಂತ್ರಿ ಮನೆಗಳ ರೇಡ್ ಮಾಡ್ರೆ ಎಷ್ಟು ಸಿಗಬಹುದ್ರಿ? ಈ ಸುದ್ದಿ ಸಲುವಾಗಿ ಭಾಳ ದಿನದ ನೋಡಾಕತ್ತಿದ್ರಿ ನೀವು ಕೇಳ್ಬೇಕಂತ ಹೇಳಿ. ಈಗ ಈ ಸುದ್ದಿ ಭಾಳ ಲೈಕ್ ಮತ್ತು ಶೇರ್ ಮಾಡ್ಬೇಕು, ಜನರಿಗೆಲ್ಲ ಮುಟ್ಟಿಸೋ ಕರ್ತವ್ಯ ನಿಮ್ಮದ. ನಿನ್ನೆ ಒಂದು ಎಪ್ಪತ್ತು ಕಡೆ karnataka ರಾಜ್ಯಾದ್ಯಂತ ಭ್ರಷ್ಟಾಚಾರ ನಿರ್ಮೂಲನಾ ದಳ ಅಧಿಕಾರಿಗಳ ಮನೆ ಮತ್ತು ಕಚೇರಿಗಳ ಮೇಲೆ ರೇಡ್ ಮಾಡಿದ ನೋಡಿದ್ರೆ ಯಾವ ಒಬ್ಬ ಶ್ರೀಗಂಧ ಮುಚ್ಚಿಟ್ಟಾನ್, ಯಾವ ಬಂಗಾರ ದಾಗಿನಗಳು ಕ್ವಿಂಟಲ್ ಕಿಲೋ ಕಿಲೋ ಗಂಟ್ಲೆ ಬೆಳ್ಳಿ ಇಪ್ಪತ್ತು ಕಿಲೋ ಮೂವತ್ತು ಕಿಲೋ ಬೆಳ್ಳಿಗಳು ಸಿಕ್ಕಾವು. ಇವೆಲ್ಲ ಏನು ಮಾಡೋದ್ರಿ? ಐದುನೂರ ಸಾವಿರ ವರ್ಷ ಬದುಕುವಂಥ ರೊಕ್ಕ ಮಾಡ್ಯಾರಲ್ರಿ ಇವ್ರ. ನೋಡ್ರಿ, ಅಲ್ಲಿ ನಿನ್ನೆ ಬಿಜಾಪುರದಾಗ ಒಬ್ಬ ಫಾರೆಸ್ಟ್ ಆರ್ ಎಫ್ ಒ ವಲಯ ಅರಣ್ಯಾಧಿಕಾರಿ ಎ ಸಿ ಪಿ ಆಗಿದ್ದು ಹುದ್ದೆಯನ್ನು ಬಿಟ್ಟು ಬರ್ತಾನ. ವಲಯ ಅರಣ್ಯಾಧಿಕಾರಿದಾಗ ಎಷ್ಟು ಉತ್ಪನ್ನ ಐತೆ ಅನ್ನೋದು. ಎ ಸಿ ಪಿ ಅಂದ್ರೆ ರಬ್ಬರ್ ಸ್ಟ್ಯಾಂಪ್ ಪೋಸ್ಟರ್ಲ ಅದ. ವಲಯ ಅರಣ್ಯಾಧಿಕಾರಿ ರೇಂಜರ್ ಆಗೇ ಉಳಿದ ಸರ್ಕಾರಕ್ಕೆ ಬರೆದು ಕೊಡ್ತಾನೆ ಇದ ಹುದ್ದೆ ಮೇಲೆ ನಾ ಮುಂದುವರೆದು ರಿಟೈರ್ಡ್ ಹಾಕ ನಾಳೆ ಜೂನ್ಕ ಅಂತೇಳಿ. ಆದ್ರೆ ದೊಡ್ಡ ಬೆಕ್ಕಗಳು ರೇಡ ಮಾಡ್ತಾನೆ ಮಾಡ್ರೆ ಮನ್ಯಾಗ ಎಲ್ಲೆಲ್ಲಿ ಮುಚ್ಚಿಟ್ಟಿದ್ದ ಶ್ರೀಗಂಧ ಸಹಿತ ತಂದಿಟ್ಟಾನ್ರಿ ಮನ್ಯಾಗ. ನೋಡ್ರಿ, ಶ್ರೀಗಂಧ ಅಪರಾಧ ಅಲ್ರಿ. ಒಂದ ಎಲ್ಲೇರಿ ಸಿಕ್ತಂದ್ರೆ ಎಷ್ಟು ಕೇಸ್ ಅದಾವ, ಜಾಮೀನು ಆಗ್ಬಾರ್ದು. ಇನ್ನು ಇವಂಗ ಏನು ಮಾಡ್ತಾರೆ ನೋಡ್ಬೇಕು. ಅದೇ ರೀತಿ ನೋಡ್ರಿ, ನೀರಾವರಿ ನಿಗಮದ ಒಬ್ಬ ಎ ಡಬಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಯಾನ, ಎಂಬತ್ತೊಂಬತ್ತು ಎಕರೆ ಜಮೀನು ಮಾಡ್ಯಾನ, ನಾಲ್ಕು ಬಂಗಲೆ ಎರಡೆರಡು ಪ್ಲಾಟ್ಗಳು, ಕಿಲೋ ಕಿಲೋ ಗಂಟ್ಲೆ ಬಂಗಾರ, ನೋಟಿನ ಗರಿಗಳು ಹೆಂಗೆ ಬ್ಯಾಂಕ್ದಿಂದ ಗಟ್ಟಾಗಳು ತಂದಾರು, ಅವನು ಹೆಂಗೈತಿ ಹಂಗೆ ಜೋಡಿಸಿಟ್ಟಾರ ನೋಡಿದ್ರಿ. ಅಂದ್ರೆ ಒಬ್ಬ ಸರ್ಕಾರಿ ನೌಕರ ಎಷ್ಟು ಭ್ರಷ್ಟಾಚಾರದಿಂದ ರೊಕ್ಕ ಮಾಡಾಕತ್ತಾನ ಅಂದ ಮೇಲೆ ಅಲ್ಲಿರುವ ಶಾಸಕ ಮತ್ತು ಮಂತ್ರಿನ ಮನ್ಯಾಗ ಎಷ್ಟು ಸಾವಿರಾರು ಕೋಟಿ ಇರಬೇಕು. ಇದರ ಸಲುವಾಗಿ karnataka ರಾಜ್ಯದಾಗ ಎಲ್ಲ ಬದಲಾವಣೆ ಆಗಬೇಕಾದ್ರೆ ಯಾರು ಬರ್ಬೇಕ್ರಿ? ಆಮೇಲೆ ಕಸಬರ್ಗಿನ ಬರ್ಬೇಕ್ರಲ್ಲ. ಅಲ್ಲಿ ಭ್ರಷ್ಟಾಚಾರವೂ ಇಲ್ಲ, ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತಾನೆ, ಎಲ್ಲರಿಗೂ ನೆಮ್ಮದಿ ಬದುಕು ಕೊಡ್ತಾನೆ. ಒಂದು ರಸ್ತೆ ನಿರ್ಮಾಣ ಮಾಡ್ಬೇಕಾದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಹೋಗ್ತೈತೆ ಅನ್ನೋದು ಎಳೆ ಎಳೆಯಾಗಿ ಅಂದ್ಕಲೆ ಹೇಳಿನ. ಆದ್ರೆ ಇವತ್ತು ಐಷಾರಾಮಿ ಜೀವನ ಮಾಡಾಕತ್ತಾರ. ತನ್ನ ಗಂಡ ತಂದಂಥ ಅಕ್ರಮ ಹಣದಾಗ ನಾ ಇವತ್ತು ಚೈನಿ ಮಾಡಬಾರ್ದಂತೇಳಿ ಆ ಹೆಂಡತಿ ಸಹಿತ ಕಸಬರಿಗೆ ತೊಗೊಂಡು ಅವನ ಬೆನ್ನ ಹತ್ತಿದ ಮೇಲೆ ಭ್ರಷ್ಟಾಚಾರ ನಿಂದ್ರದೈತಿ ನೋಡ್ರಿ. ಹೌದಂತೇರಿ ಗೃಹಿಣಿಯರೇ, ನೀ ಎಲ್ಲಿಂದ ತಂದಿ ನನಗೆ ಹಾಕಾತಿ ಬಂಗಾರ, ನೀ ಎಲ್ಲಿಂದ ಕಾರ್ನಾಗ ಅಡ್ಡಾಡತಿ, ಮನ್ಯಾಗ ಐದು ಲಕ್ಷ ರೂಪಾಯ್ದ ಟಬ್ ಮಾಡ್ಯಾನ, tub bath tub steam tub ಮಾಡ್ಯಾನ ಒಬ್ಬ. ನೋಡಿರಿ ಚಿತ್ರಗಳು ಹಾಕಾಕತ್ತನು ನೋಡ್ರಿ. ಇವತ್ತು ಕುಡಿಯಾಕ ನೀರಿಲ್ಲ, ಗಟ್ರಗಳು ಸ್ವಚ್ಛ ಇಲ್ಲ, ಒಂದು ಸರ್ಕಾರಿ ಶಾಲೆ ಸೋರಾಕತೈತಿ, ಅದನ್ನು ರಿಪೇರಿ ಮಾಡೋ ಒಂದು ದಿಕ್ಕಿಲ್ಲ, ಸರ್ಕಾರಿ ದವಾಖಾನೆದಾಗ ಒಂದು ಔಷಧ ಗುಳಿಗೆ ಇಲ್ಲ. ಇಂಥವೆಲ್ಲ ಬಡತನದ ದಿಕ್ಕೆಟ್ಟು ಓಡುತ್ತಿರೋ ಪರಿಸ್ಥಿತಿ ಇರುವಾಗ ಇವತ್ತು ಸರ್ಕಾರಿ ಅಧಿಕಾರಿಗಳು ಕೋಟಿ ಕೋಟಿ ಗಂಟ್ಲೆ ಲೂಟಿ ಮಾಡಿದರೂ ಸಹಿತ ಅದರ ಸಲುವಾಗಿ ಯಾರೂ ಚಕಾರ ಎತ್ತಾಕ್ತಾ ಯಾರಿಲ್ಲ. ಹಂಗಾದ್ರೆ ಎಮ್ ಎಲ್ ಎ ಮತ್ತು ಮಂತ್ರಿಗಳು ಮನೆಗಳು ರೇಡ್ ಮಾಡೋ ಸಲುವಾಗಿ ಎ ಸಿ ಬಿ ಪವರ್ ಇಲ್ಲನ್ರಿ? ಸಂತೋಷ ಹೆಗಡೆ ಮತ್ತು ವೆಂಕಟಾಚಲ ಇದ್ದಾಗ ಹೆಂಗೆ ಲೋಕಾಯುಕ್ತ ತಾಕತ್ತೆತ್ತ, ಇದ ಸಿದ್ದರಾಮಯ್ಯ ಲೋಕಾಯುಕ್ತದ ಹಲ್ಲು ಕೆತ್ತ, ವಿಷಯ ಇಲ್ಲದ ಹಾವು ಮಾಡಿದ. ಆದ್ರೆ ಜನ ಮಾತ್ರ ಮನೆಗೆ ಇಟ್ಟಿರಲ್ರಿ. ಸರ್ಕಾರ ಮೂಲಿ ಗುಂಪು ಮಾಡುವಂಥ ತಾಕತ್ ಸರ್ಕಾರ ಕಡೆ ಐತಿಲ್ರಿ, ಜನರ ಕಡೆ ಐತಿಲ್ರಿ, ಜನಪ್ರತಿನಿಧಿ ಕಡೆ ಐತಿಲ್ರಿ. ಮತದಾರ ಬಲಿಷ್ಠ ಆದಂದ್ರ ಮತದಾರ ತನ್ನ ಅಸ್ತ್ರದ ಮುಖಾಂತರ ತಿರುಗಬಾನಾಗಿ ನಿತ್ತಂದ್ರ ಪರಿಸ್ಥಿತಿ ಏನಾಕೈತಿ ನೋಡ್ರಿ. ಮೈಸೂರಿನಿಂದ ಬೀದರ್ವರೆಗೆ ಹೆಂಗೆಂಗೆ ರೇಡ್ ಆಗ್ಯಾವ, ಎಲ್ಲೆಲ್ಲಿ ಮುಚ್ಚಿಟ್ಟಾರ ರೊಕ್ಕ, ದಿಗ್ಭ್ರಮೆ ಆಗಾಕತೈತಿ. ಹಂಗಾದ್ರೆ ಇವ್ರು ಇನ್ನೂ ಎಲ್ಲೆಲ್ಲಿ ಮುಚ್ಚಿಟ್ಟಾರ ಅನ್ನೋದೆಲ್ಲ ಹಡ್ಡಿ ತೆಗಿಬೇಕಲ್ರಿ. ಎ ಸಿ ಬಿ ಇವತ್ತು ರೇಡ್ ಮಾಡಾಕತೈತಿ. ಎ ಸಿ ಬಿಗೆ ಸ್ವಯಂ ಪ್ರೇರಿತ ರೇಡ್ ಮಾಡೋ ಶಕ್ತಿ ಐತಿ, ಆದ್ರೆ ಅಲ್ಲಿ ದೂರ ಬಂದ ಮೇಲೆ ರೇಡ್ ಮಾಡಕ್ಕೆ ಹೋಗ್ತಾರೆ. ದೈನಂದಿನವಾಗಿ ಸರ್ಕಾರಿ ಕಚೇರಿ ಅಡ್ಡಾಡುವಂಥ ಕಾನೂನು ಮಾಡ್ಬೇಕು. ದೈನಂದಿನವಾಗಿ ಅಡ್ಡಾಡ್ಬೇಕು ಅವ್ರು. ಹೇರಾ ಪೇರಿ ನಡೆದೈತಿ, ಮಾರ್ಚ್ ಎಂಡ ಟ್ರೇಜರಿಗೆ ಬಿಲ್ ಹೊಂಟಾವ, ಬೋಗಸ್ ಬಿಲ್ ಬರೆಯಾಕತ್ತಾರ, ಎಂ ಬಿ ರೆಕಾರ್ಡ್ ಮಾಡಾಕತ್ತಾರ. ಇವೆಲ್ಲ ನೋಡಿದ್ರೆ ಸಾವಿರಾರು ಕೋಟಿ ಹಿಂಗೆ ಲೂಟಿಯಾಗಿ ಹೊಂಟಿದ್ದು ನೋಡಿದ್ರೆ ಮತ್ತು ಸರ್ಕಾರದಾಗ ಏನು ಉತ್ಪನ್ನ ಉಳಿತೈತ್ರಿ? ಐಷಾರಾಮಿ ಜೀವನ ಮಾಡಾಕತ್ತಾರ, ಪಗಾರ ಹೆಚ್ಚು ಮಾಡ್ಕೊಳಕತ್ತಾರ. ಶಾಸಕರು ನೋಡ್ರಿ ಭತ್ಯೆಗಳು ಹೆಚ್ಚು ಮಾಡ್ಕೊಂಡ್ರೆ ಮೊನ್ನೆ. ಈಗ ಏನು ತೀರ್ಮಾನ ತಗೋಬೇಕು? ಈಗ ಆಮ್ ಆದ್ಮಿ ಪಾರ್ಟಿ, karnataka ರಾಷ್ಟ್ರ ಪಕ್ಷ, ಕೃಷ್ಣಾರೆಡ್ಡಿ ಪ್ರಯತ್ನ ಮಾಡಾಕತ್ತಾನ ಪಾಪ, ಉಪೇಂದ್ರ ಮಾಡಾಕತ್ತಾನ ಪ್ರಜಾಕೀಯ, ಇವರು ಮೂರೂ ಮಂದಿ ಕೂಡಿ ಆಮ್ ಆದ್ಮಿ, ಕೃಷ್ಣಾರೆಡ್ಡಿ, ರಾಷ್ಟ್ರ ಪಕ್ಷ ಮತ್ತು ಪ್ರಜಾಕೀಯ ಮೂರೂ ಮಂದಿ ಕೂಡಿ ಒಂದೇ ವೇದಿಕೆ ಮೇಲೆ ಬಂದು ಒಂದ ಘೋಷಣೆ ಮಾಡ್ಕೊಂಡು ಯಾವುದೇ ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತಾನಂತೇಳಿ ಗಲ್ಲಿ ಗಲ್ಲಿ ಗ್ರಾಮ ಮಟ್ಟದಾಗ ಅಡ್ಡಾಡ್ರಂದ್ರೆ karnataka ಸುಭದ್ರ ಸರ್ಕಾರ ನಿರ್ಮಾಣ ಮಾಡುವಲ್ಲಿ ಈ ಮೂರು ಪಕ್ಷಗಳ ನಕ್ಕಿ ಗ್ಯಾರಂಟಿ ಮಾಡ್ತಾವ ಅನ್ನೋದು ಜನ ಮಾತ್ರ ಭಾಳ ಆಸೆ ಇಟ್ಕೊಂಡು ಕೂತಾರೆ. ಹಾಗಾದ್ರೆ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಜನತೆ ಈ ಮೂರು ಪಕ್ಷಗಳನ್ನ ಅಧಿಕಾರಕ್ಕೆ ತರ್ತೀರಿ? ಈ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವ ಸಲುವಾಗಿ ವಿಕಲಚೇತನರ, ಅಂಗವಿಕಲರ ವಿಧವಾ ವೇತನ ಸಹಿತ ಲಂಚ ತಿಂದ ರೊಕ್ಕ ತಿನ್ನಾಕತ್ತಾರ, ಅದು ಸಹಿತ ಸಾಕಾಗುವತ್ತು. ಇನ್ನು ಬೃಹತ್ ಕಾಮಗಾರಿಗೆ ಒಳಗದಾಗ ನೀರು ಕುಡಿಯುವ ಯೋಜನೆದಾಗ ನೋಡ್ರಿ, ವಾಟರ್ ಸಪ್ಲೈದಾಗ ಒಬ್ಬ ಇಂಜಿನಿಯರ್ ಇವತ್ತು ಒಂದೊಂದು ಎರಡು ಎರಡು ಕೋಟಿ ಮೂರು ಮೂರು ಕೋಟಿ ಆಸ್ತಿ ಮಾಡ್ಯಾರ.
ಪ್ರತಿಯೊಬ್ಬ ಇಂಜಿನಿಯರ್ ಮನೆ ಇವತ್ತು ರೇಡ್ ಆಗ್ಬೇಕು, ಪ್ರತಿಯೊಂದು ಅಧಿಕಾರಿ ಮನೆ ರೇಡ್ ಆಗ್ಬೇಕು. ಕೃಷಿ ಇಲಾಖೆ ಹಿಡ್ಕೊಂಡು ಹಾರ್ಟಿಕಲ್ಚರ್, ಸೆರಿಕಲ್ಚರ್, ನೀರಾವರಿ, ವಾಟರ್ ಸಪ್ಲೈ, ಯಾವ್ಯಾವ ಕ್ಷೇತ್ರದಾಗ ಗಣನೀಯವಾದ ಸಾಧನೆ ಮಾಡಿ ಪ್ರಶಸ್ತಿಗಳು ತಗೊಂಡ ಯಾರು ಮೆರಿಯಾಕತ್ತಾರಲ್ಲ ಅವ್ರ ಮನೆಗಳು ರೇಡ್ ಮಾಡಿ ನೋಡ್ರಿ ಎಷ್ಟು ಕೋಟಿ ಗಂಟೆ ರೊಕ್ಕ ಅಕ್ರಮ ಗಳಿಸ್ಯಾರ. ಪ್ರಶಸ್ತಿಗಳು ಸಹಿತ ಇವತ್ತು ಮಾರಾಟಕ್ಕೆ ಅದಾವ್ರಿ. ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಟ್ರೆ ಡಾಕ್ಟ್ರೇಟ್ ಕೊಡ್ತಾರೆ, ಒಂದು ಲಕ್ಷ ರೂಪಾಯಿ ಕೊಟ್ರೆ ಭಾರತ ರತ್ನ ಕೊಡ್ತಾರೆ. ಅಂಥ ನಕಲಿ ಸಂಸ್ಥೆಗಳು ಹುಟ್ಟ್ಯಾವ. ಪ್ರಶಸ್ತಿಗಳು ತಗೊಳ್ಳೋ ಸಲುವಾಗಿ ನೂಕು ಲೂಕುಲು ಹೊಂಟೈತಿ. ಯಾವ ಸಮಾಜ ಸೇವೆ ಮಾಡಿ ನೀವು ಪ್ರಶಸ್ತಿ ತಗೊಂದಿರಿ? ಅಧಿಕಾರಿಗಳ ವಿಶ್ವೇಶ್ವರಯ್ಯ ರತ್ನ ಪ್ರಶಸ್ತಿ ತಗೊಳಕತ್ತಾರ. ಅವೆಲ್ಲ ಕ್ರಿಯೇಟ್ ಮಾಡಿ ಒಂದು ಸಂಸ್ಥಾ ತಯಾರು ಮಾಡಿ ಆ ಪ್ರಶಸ್ತಿಗಳು ತೂಗ್ಬಿಟ್ಟಾರ ತಮ್ಮ ಕಚೇರಿಯಾಗ. ಇವ್ರು ವಿಶ್ವೇಶ್ವರಯ್ಯ ಆಗಕ್ಕೆ ಸಾಧ್ಯ ರೀ? ಹಣ ಲೂಟಿ ಮಾಡೋದು, M B book record create ಮಾಡೋದು, ಆರ್ ಎ ಬಿಲ ತಿದ್ದುಪಡಿ ಮಾಡೋದು, ಶೆಡ್ಯೂಲ್ ಬಿ ಅನ್ನು ತೆಗೆದ ಶೆಡ್ಯೂಲ್ ಬಿ ಫಾರ್ಮ್ ಬ್ಯಾರೆ ಹಚ್ಚೋದು, ಟೆಂಡರ್ ಬಾಕ್ಸ್ನಾಗ ರಾತ್ರಿ ನೀರು ಹಾಕೋದು, ಇವೆಲ್ಲ ಗೊತ್ತಿಲ್ಲೇನ್ರಿ? ಮೂವತ್ತು ವರ್ಷದಿಂದ ನಮಗೆಲ್ಲ ಗೊತ್ತೈತೆ, ನೋಡ್ಕೋತ ಬಂದು ಹೇಳ್ಕೋತ ಹೇಳಕತ್ತೀವಿ. ಆದರೂ ಇನ್ನೂ ಎಚ್ಚರಾಗಿಲ್ಲಲ್ರಿ. ವೆಂಕಟಾಚಲಯ್ಯ ಸಂತೋಷ್ ಹೆಗಡೆ ಇದ್ದಾಗ ಎಟ್ಟ ಅಂಜಿಕೆ ಇತ್ತು, ಆದ್ರೆ ಈಗ ಎ ಸಿ ಬಿ ಬಂದ ತಕ್ಷಣ ಯಾವುದೂ ಅಂಜಿಕಿಲ್ಲ. ಅದರ ಸಲುವಾಗಿ ಸಿದ್ದರಾಮಯ್ಯ ಇದೊಂದು ಭಾಳ ಕೆಟ್ಟ ಕೆಲಸ ಮಾಡಿ ಅಧಿಕಾರ ಕಳ್ಕೊಂಡು ಮಣಿ ಹಿಡಿಯುವಂಥ ಪರಿಸ್ಥಿತಿ ಬಂತು. ಅದ ಇಪ್ಪತ್ನಾಲ್ಕು ತಾಸಿನಾಗ ನಾ ಮತ್ತೆ ಲೋಕಾಯುಕ್ತ ಬಲಪಡಿಸನಂತ ಹೇಳಿದ ಯಡಿಯೂರಪ್ಪ ಸಹಿತ ಮನೆ ಹಿಡ್ದಾರ. ಏನ ಬೊಮ್ಮಾಯಿ ಕಡೆ ಏನು ಕೆಲಸ ಆಕೈತ್ರಿ? ಲೂಟಿ ಮಾಡಾಕ ತುಡುಗರ ಕೈಯಾಗ ಚಾವೇ ಕೊಟ್ಟಂಗಾಗೈತಿ. karnataka ದ ಜನತೆ ಈ ವಿಡಿಯೋ ನೋಡಿದ ತಕ್ಷಣ ಎ ಸಿ ಬಿ ಮೇಲೆ, ಲೋಕಾಯುಕ್ತ ಮೇಲೆ ಯಾವ ಪ್ರಯೋಗದಿಂದ ಏನು ರೇಡ್ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೀರಿ ನನ್ನ ಕಮೆಂಟ್ ಬಾಕ್ಸ್ನಾಗ ಹೇಳ್ರಪ್ಪ. ಮತ್ತೊಂದು ವಿಡಿಯೋ ಮಾಡ್ತಾನೆ. ಆದ್ರೆ ರಕ್ತ ಕುಡಿಯುವ ಅಧಿಕಾರಿಗಳ, ಹೆಣ ತಿನ್ನೋ ಶಾಸಕ ಮಂತ್ರಿಗಳಾಗಿರ್ಬೋದ್ರಲ್ಲ ಇನ್ನು ಮುಂದೆ. ಇವ್ರು ಗೋಳೆ ಮಾಡಿದ ರೊಕ್ಕ ಅವ್ರಿಗೆ ಕೊಡ್ತಾರ, ಅವ್ರು ಗೋಳೆ ಮಾಡಿದ್ದ ಅಲ್ಲಿ ಕೊಡ್ತಾರ, ಅಲ್ಲಿ ಕೊಟ್ಟಿದ್ದ ಅಲ್ಲಿ ಹೋಗೈತಿ. ಎಲ್ಲೆಲ್ಲಿ ಸೂಟ್ಕೇಸ್ಗಳದ್ದು ಇವರು ಪಾರ್ಸಲ್ ಹಾಕಾವು. ಯಾವುದೇ ಅಧಿಕಾರ ದಾಹಕ್ಕಾಗಿ, ಅಧಿಕಾರ ಹಿಡಿಯೋ ಸಲುವಾಗಿ ಎಷ್ಟೆಷ್ಟು ಲಂಚಾವತಾರದ ವ್ಯವಹಾರ ಮಾಡ್ತಾರೋ ಇದು ಅಧಿಕಾರಿಗಳ ಇದಕ್ಕೆ ಹೊಣೆ ಅಲ್ರಿ. ಶೆಕ್ಕ ಬಿದ್ದ ಜೈಲಿಗೆ ಹೋಗಾರ ಅಧಿಕಾರಿಗಳ. ಆದ್ರೆ ಒಬ್ಬರೇ ಮಂತ್ರಿ ಮತ್ತು ಎಮ್ ಎಲ್ ಎ ಮಂತ್ರಿ ಮಿನಿಸ್ಟರ್ ಯಾವ ಒಬ್ಬರು ಜೈಲಿಗೆ ಹೋಗ್ಕನ್ರಿ. ಅಧಿಕಾರಿಗಳು ರೈಟಿಂಗ್ದಾಗ ಸಿಗ್ತಾರೆ, ಮಂತ್ರಿಗಳು ಎಮ್ ಎಲ್ ಎಗಳು ಫೋನ್ ಮುಖಾಂತರ ಬೆದರಿಸ್ತಾರೆ. ಹಂಗಾದ್ರೆ ಈ ವಿಡಿಯೋ ಹೆಂಗೆ ಅನಿಸ್ತೈತಿ karnataka ದ ಮಹಾಜನತೆಗೆ? ಜವಾರಿ ಕಾಕ ಹೇಳಿದ್ದ ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ. ಲೈಕ್ ಶೇರ್ ಮಾಡಿರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.